ಈಗ ತಾನೇ Rajath ಗೌಡ ಮತ್ತು Vinay gowda ಅವರನ್ನ ಅಕ್ಷಯ ಸ್ಟುಡಿಯೋಗೆ ಕರ್ಕೊಂಡು ಬಂದಿರುವಂಥದ್ದು. ಏನು ಅವರು ರೀಲ್ಸನ್ನು ಪೋಸ್ಟ್ ಮಾಡಿದ್ದಾರೆ, ಅದು ನಾಗರ್ಬಾವಿಯಲ್ಲಿರುವ ಅಕ್ಷಯ ಸ್ಟುಡಿಯೋದಲ್ಲೇ ರೀಲ್ಸನ್ನು ಪೋಸ್ಟ್ ಮಾಡಿರುವಂಥದ್ದು, ಇಲ್ಲೇ ಶೂಟ್ ಮಾಡಿ. ಸೊ ಹೀಗಾಗಿ ಅವರನ್ನು ಇಲ್ಲಿಗೆ ಮಹಜರನ್ನು ಮಾಡೋದಕ್ಕೆ ಕರೆತಂದಿರುವಂಥದ್ದು ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು. ಪೊಲೀಸರು ಎಲ್ಲ ಮಾಹಿತಿಯನ್ನು ಅವರ ಬಳಿ ಕಲೆಕ್ಟ್ ಮಾಡ್ತಿದ್ದಾರೆ. ಜೊತೆಗೆ ಇನ್ನೂ ಅಕ್ಷಯ ಸ್ಟುಡಿಯೋ ಒಳಗಡೆ ಕರ್ಕೊಂಡು ಹೋಗಿಲ್ಲ, ಇನ್ನೂ ಆಚೆನೆ ನಿಲ್ಲಿಸಿ ಅವರನ್ನು ವಿಚಾರಣೆ ಮಾಡ್ತಿರುವಂಥದ್ದು. ಅಂದರೆ ಇಲ್ಲೇ ಅವರು ಆ ಒಂದು ರೀಲ್ಸ್ನ ಶೂಟ್ ಮಾಡಿರೋ ಕಾರಣಕ್ಕಾಗಿ ಆ ಒಂದು ಮಚ್ಚನ್ನು ಇವತ್ತು ಒಂದು ವಶ ಪಡೆಯೋ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಅಂದರೆ ಯಾವ ಮಚ್ಚಲ್ಲಿ ಇಟ್ಕೊಂಡು ಅವರು ರೀಲ್ಸನ್ನು ಶೂಟ್ ಮಾಡಿದ್ರು ಅದೇ ಮಚ್ಚನ್ನು ವಶ ಪಡಿಸ್ಕೊಳ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗ್ತಿರುವಂಥದ್ದು. ಯಾಕಂದರೆ ನಿನ್ನೆ ರಾತ್ರಿ ಅವರು ಏನು ಇದೇ ಮಚ್ಚಲ್ಲಿ ನಾವು ಶೂಟ್ ಮಾಡಿರೋದು ರೀಲ್ಸ್ನ ಅಂತ ಪೊಲೀಸರ ಮುಂದೆ ಒಂದು ಮಚ್ಚನ್ನು ವಶ ಕೊಟ್ಟಿದ್ದಾರೆ, ಸಬ್ಮಿಟ್ ಮಾಡಿದ್ದಾರೆ. ಆ ಮಚ್ಚು ಏನಿದೆ ಈಗ, ಸೊ ಅದು ರಿಯಲ್ ಮಚ್ಚಲ್ಲ, ಇವರು ಅದನ್ನ ಇಟ್ಕೊಂಡು ಶೂಟ್ ಮಾಡಿಲ್ಲ ಅಂತ ಹೇಳ್ತಿರೋ ಕಾರಣಕ್ಕೆ ಸೊ ಈಗ ಇವರು ಇಲ್ಲಿ ಮಹಾಜರಕ್ಕೆ ಕರ್ಕೊಂಡು
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಸ್ಟಾರ್ಟ್ ಮಾಡಬೇಕಾ?
ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು.
ಎಕ್ಸ್ಪರ್ಟಾ? ಎಲ್ಲಿ?
Boss Wallah.
Boss Wallah. Be the boss.
ಬಂದಿರುವಂಥದ್ದು ಯಾವ ಪ್ಲೇಸಲ್ಲಿ ಶೂಟ್ ಮಾಡಿದ್ರಿ ರೀಲ್ಸನ್ನು, ಜೊತೆಗೆ ಆ ಮಚ್ಚು ಯಾವುದು, ಇವತ್ತು ಇಲ್ಲಿ ಅಕ್ಷಯ ಸ್ಟುಡಿಯೋದಲ್ಲೇ ಆ ಮಚ್ಚನ್ನು ಇರಿಸ್ತಿದಾರಾ, ಇಲ್ಲ ಇವತ್ತು ಅಕ್ಷಯ ಸ್ಟುಡಿಯೋದಲ್ಲೇ ಆ ಮಚ್ಚನ್ನು ತೋರಿಸಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಈಗ ನೋಡ್ತಾ ಇರ್ಬೋದು ನೀವು, ಅಕ್ಷಯ ಸ್ಟುಡಿಯೋದ ಒಳಗಡೆ Rajath ಮತ್ತೆ Vinay gowda ಅವರನ್ನ ಪೊಲೀಸರು ಕರ್ಕೊಂಡು ಹೋಗ್ತಿರುವಂಥದ್ದು. ಈಗ ಯಾವ ಪ್ಲೇಸ್ನಲ್ಲಿ ಅವರು ಶೂಟ್ ಮಾಡಿದ್ದು, ಎಷ್ಟು ಗಂಟೆಗೆ ಶೂಟ್ನ ಒಂದು ಮಚ್ಚೆ ಎಲ್ಲಿ ಸಿಕ್ತು ನಿಮಗೆ ಅನ್ನೋ ಒಂದು ರಿಯಲ್ ಮಚ್ಚೆನ ಏನು ಅಂತ ಅದನ್ನ ಶೂಟ್ ಮಾಡಿ ಇವತ್ತು ಏನಂತ ಅಂದ್ರೆ ಆ ಮಚ್ಚನ ವಶ ಪಡಿಸ್ಕೊಳ್ತಾರ, ಜಪ್ತಿ ಮಾಡ್ತಾರ ಅನ್ನೋದು ಕೂಡ ನೋಡಬೇಕು. ಸೊ ಆ ಮಚ್ಚನ ವಶ ಪಡಿಸ್ಕೊಂಡ ನಂತರ ಅವರನ್ನ ಏನು ಇವತ್ತು ಕೋರ್ಟ್ಗೆ ಕರ್ಕೊಂಡು ಹೋಗಿ ನ್ಯಾಯಮೂರ್ತಿಗಳ ಮುಂದೆ ಸಬ್ಮಿಟ್ ಮಾಡಲಾಗುತ್ತೆ. ಅಲ್ಲಿ ಏನಾಗುತ್ತೆ ಅನ್ನೋದು ಕಾದ್ ನೋಡಬೇಕು. ಸದ್ಯಕ್ಕೆ ಅವರನ್ನ ನಾಗರ್ಬಾವಿ ಸ್ಟುಡಿಯೋದಲ್ಲಿರುವ ಅಕ್ಷಯ ಸ್ಟುಡಿಯೋಗೆ ಕರ್ಕೊಂಡು ಹೋಗ್ತಾ ಇರುವಂಥದ್ದು. ಇಲ್ಲಿ ಏನು ಖಾಸಗಿ ವಾಹಿನಿಯಲ್ಲಿ ಪ್ರತಿ ವಾರ ಪ್ರದರ್ಶನ ಆಗುವಂತಹ ಬಾಯ್ಸ್ ವರ್ಸಸ್ ಗರ್ಲ್ ಶೂಟ್ ಆಗ್ತಾ ಇತ್ತು. ಆ ಒಂದು ಬಾಯ್ಸ್ ವರ್ಸಸ್ ಗರ್ಲ್ಸ್ ಒಂದು ರಿಯಾಲಿಟಿ ಶೋ ಏನು ಶೂಟ್ ಆಗ್ತಾ ಇತ್ತು, ಆ ರಿಯಾಲಿಟಿ ಶೋನಲ್ಲಿ ಇವರಿಬ್ರು ಕೂಡ ಭಾಗಿಯಾಗಿದ್ರು. ಸೊ ಇಬ್ರು ಭಾಗಿಯಾಗಿದ್ದಾಗ ಅವತ್ತು ಏನು ಶೂಟ್ ಆಗ್ತಾ ಇತ್ತು ಆ ಒಂದು ರಿಯಾಲಿಟಿ ಶೋನಲ್ಲಿ ಇವರ ಒಂದು ಸ್ಕಿಟ್ಟು, ಆ ಸ್ಕಿಟ್ಗಾಗಿ ಇವರಿಬ್ರು ಒಬ್ರು ದರ್ಶನ್ ಅವರ ಒಂದು ಲುಕ್ಕಲ್ಲಿ ಕಾಣಿಸ್ಕೊಂಡ್ರೆ ಮತ್ತೊಬ್ರು ಪುಷ್ಪ ರಾಜ್ ಲುಕ್ನಲ್ಲಿ ಕಾಣಿಸ್ಕೊಂಡಿದ್ರು Vinay gowda ಅವರು. ಸೊ ಇಬ್ರು ಆ ಗೆಟಪ್ನಲ್ಲಿ ಕಾಣಿಸ್ಕೊಂಡಿರೋ ಕಾರಣಕ್ಕೆ ಒಂದು Reels ಶೂಟ್ ಮಾಡೋಣ ಇದೇ ಸಂದರ್ಭದಲ್ಲಿ ಅಂತ ಅವರಿಬ್ರು ಆ Reels ಅನ್ನ ಶೂಟ್ ಮಾಡಿರುವಂತದ್ದು. ಸೊ ನೀವು ನೋಡ್ತಾ ಇರ್ಬೋದು, ಅಕ್ಷಯ ಸ್ಟುಡಿಯೋದಲ್ಲಿ ಮಹಜರ್ ಮಾಡ್ಲಾಗ್ತಿದೆ. ಅವರಿಬ್ರು ನಿಂತ್ಕೊಂಡಿರುವಂತಹ, ಅಂದ್ರೆ ಯಾವ ಕಡೆಯಿಂದ ಈ ಕಡೆ ಬಂದಿದ್ದಾಗ್ಲಿ, ಎಲ್ಲಿ ಮಚ್ಚಿ ಸಿಕ್ತು, ಯಾವ ಕಡೆ ತಗೊಂಡ್ರಿ, ಅಕ್ಷಯ ಸ್ಟುಡಿಯೋದಲ್ಲೇ ಆ ಮಚ್ಚಿದ್ಯಾ ಅನ್ನೋದ್ರ ಬಗ್ಗೆ ಎಲ್ಲ ರೀತಿಯ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಲಾಗ್ತಿದೆ. ಅಕ್ಷಯ ಸ್ಟುಡಿಯೋದಲ್ಲಿ ಇರೋ ಕಲರ್ಸ್ ಕನ್ನಡ ಟೀಮ್ ಕೂಡ ಬೇಬಿ ಇವಾಗ ಪೊಲೀಸರಿಗೆ ಅದೇ ಮಚ್ಚನ್ನ ಸಬ್ಮಿಟ್ ಮಾಡ್ಬೋದು ಅನ್ಸುತ್ತೆ ಅವರ ಮುಂದೆ. ಸೊ ಅವರು ಸಬ್ಮಿಟ್ ಮಾಡಿದ್ದಾದ್ಮೇಲೆ ಅದನ್ನ ಪೊಲೀಸರು ಜಪ್ತಿ ಮಾಡ್ಕೊಂಡು ಹೋಗ್ತಾರಾ, ಏನ್ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕು. ಸದ್ಯಕ್ಕಂತೂ ಮಹಜರ್ ಮಾಡ್ಲಾಗ್ತಿದೆ. ಇಲ್ಲಿಂದ ಅವ್ರನ್ನ ಮೆಡಿಕಲ್ ಚೆಕಪ್ಗೆ ಕರ್ಕೊಂಡೋಗಿ ಅದಾದ ನಂತರ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರಾ ಅನ್ನೋದು ನೋಡ್ಬೇಕು. ಸದ್ಯಕ್ಕೆ ಅವ್ರನ್ನ ಯಾರನ್ನ ಕೂಡ ಕರ್ಕೊಂಡ್ ಬಂದಿಲ್ಲ, ಆದ್ರೆ ಅವ್ರಿಗೆ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಅವರನ್ನ ಸ್ಥಳ ಮಹಜರ್ಗೆ ಕರ್ಕೊಂಡ್ ಬರೋದಕ್ಕಿಂತ ಮುಂಚೆ ಕಲರ್ಸ್ ಕನ್ನಡ ವಾಹಿನಿಗೆ ಒಂದು ಇನ್ಫಾರ್ಮೇಶನ್ ಅನ್ನ, ಮಾಹಿತಿಯನ್ನ ಕೊಡ್ಬೇಕು. ನಾವೀಗ ನಿಮ್ಮ ಒಂದು ಸ್ಪರ್ಧಿಗಳ ಏನಿದ್ದಾರೆ ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೊಳ್ತಿರೋ ಸ್ಪರ್ಧಿಗಳು, ಅವರನ್ನ ಮಹಜರ್ಗೆ ಕರ್ಕೊಂಡ್ ಬರ್ತೀವಿ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅವರು ಕೂಡ ಇಲ್ಲಿ ನಾವು ಬಂದಾಗ ಕಾಯ್ತಾ ಇದ್ರು. ಅಂದ್ರೆ ಪೊಲೀಸರು ಈಗ ಸ್ಥಳ ಮಹಜರ್ ಬರ್ತಾರೆ, ಅವ್ರಿಗೆ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ಇಲ್ಲಿನ ಏನು ಅಕ್ಷಯ ಸ್ಟುಡಿಯೋದಲ್ಲಿರುವ ಕಲರ್ಸ್ ಕನ್ನಡ ಸಿಬ್ಬಂದಿ ಏನಿದ್ದಾರೆ ಅವರು ಕಾಯ್ತಾ ಇದ್ದಿದ್ದಂಥದ್ದು. ಸೊ ಅವ್ರು ಬಂದ ತಕ್ಷಣ ಅವರೆಲ್ಲ ರೀತಿಯ ಕೋಆಪರೇಟ್ ಮಾಡ್ತಿದ್ದಾರೆ. ಸದ್ಯಕ್ಕೆ ಅವರು ಒಳಗಡೆ ಇದಾರ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ, ಯಾರು ಕೂಡ ಕಾಣಿಸ್ತಿಲ್ಲ ಸದ್ಯಕ್ಕೆ. ಇವರನ್ನ ಬಿಟ್ರೆ ಅಂದ್ರೆ ಆ ಪೊಲೀಸರು ಸಿಬ್ಬಂದಿ ಜೊತೆ ಯಾರೆಲ್ಲ ಬಂದ್ರು ಅವ್ರು ಮಾತ್ರ ಕೂಡ ಇದ್ದಾರೆ. ಮೇ ಬಿ ಅಕ್ಷಯ್ ಸ್ಟುಡಿಯೋದಲ್ಲಿ ಒಳಗಡೆ ಇರ್ಬೋದು. ಆಕ್ಚುಲಿ ಅವರು ಯಾವತ್ತಿಗೂ ಕೂಡ ಇಲ್ಲಿ ಅಕ್ಷಯ್ ಸ್ಟುಡಿಯೋದಲ್ಲೇ ಇರ್ತಾರೆ. ಯಾಕಂದ್ರೆ ಒಂದಲ್ಲ ಒಂದು ಶೂಟಿಂಗ್ಗಳು ಇಲ್ಲಿ ಆಗ್ತಾನೆ ಇರುತ್ತೆ ಪ್ರತಿದಿನ ಕೂಡ. ಜೊತೆಗೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೂಟಿಂಗ್ ಕೂಡ ನಡೀತಾನೆ ಇರುತ್ತೆ. ಸೊ ಹೀಗಾಗಿ ಅವ್ರು ಇರ್ತಾರೆ. ಅಂದ್ರೆ ಪ್ರಾಪರ್ಟಿಗೋಸ್ಕರ ಯೂಸ್ ಮಾಡಿರೋ ಸೆಟ್ಟು ಇಲ್ಲೇ ಇರುತ್ತೆ, ಅಂದ್ರೆ ಮಚ್ಚಿ ಇಲ್ಲೇ ಇರುತ್ತೆ. ಯಾಕಂದ್ರೆ ಅವಾಗವಾಗ ಆ ರೀತಿಯ ಸ್ಕಿಟ್ಗಳು ಇಲ್ಲಿ ಆಗ್ತಾನೆ ಇರುತ್ತೆ. ಸೊ ಹೀಗಾಗಿ ಅವರು ಕೂಡ ಸಹಕರಿಸಬಹುದು ಅಂತ ಅನ್ಸುತ್ತೆ ಚೈತ್ರ. ಯಾಕಂದ್ರೆ ಪೊಲೀಸರು ಕೇಳಿದಾಗ ಅವರೆಲ್ಲ ರೀತಿಯ ಇನ್ಫಾರ್ಮೇಶನ್ ಅನ್ನ ಕೊಡಬೇಕು. ಸೊ ಹೀಗಾಗಿ ಕಲರ್ಸ್ ಕನ್ನಡ ಟೀಮ್ ಇಲ್ಲಿವರೆಗೂ ಯಾವೆಲ್ಲ ಒಂದು ರೀತಿ ಸಹಕರಿಸಿದ್ಯೋ ಅದೇ ರೀತಿ ಕಲರ್ಸ್ ಕನ್ನಡ ಟೀಮ್ ಸಹಕರಿಸುತ್ತೆ. ಸದ್ಯಕ್ಕೆ ಅವ್ರು ಯಾರು ಕಾಣಿಸ್ತಿಲ್ಲ. ಆದ್ರೆ ಅವರಿಗೆ ಸಿಬ್ಬಂದಿಗೆ ಹೇಳಿರುವಂತದ್ದು ಅಂದ್ರೆ ಪೊಲೀಸರಿಗೆ ಸಂಪೂರ್ಣವಾಗಿ ಸಹಕರಿಸಬೇಕು ಈ ಒಂದು ಕೇಸ್ನಲ್ಲಿ ಅಂತ ಹೇಳ್ಬಿಟ್ಟು ಅದೇ ನಿಟ್ಟಿನಲ್ಲಿ ಕಲರ್ಸ್ ಕನ್ನಡ ಸಿಬ್ಬಂದಿ ಏನಿದ್ದಾರೆ ಅವರಿಬ್ಬರೊಟ್ಟಿಗೆ ಇರ್ತಾರೆ. ಜೊತೆಗೆ ಪೊಲೀಸರಿಗೆ ಅವರೆಲ್ಲ ರೀತಿಯ ಮಾಹಿತಿಗಳನ್ನ ಕೊಡ್ತಾರೆ. ಆ ಮಚ್ಚಿ ಎಲ್ಲಿಂದ ತಂದ್ರು, ಅದು ನಿಜವಾಗ್ಲೂ ಏನು ಫೈಬರ್ ಅಲ್ಲಿ ಮಾಡಿರೋದಾ, ರೊಟ್ನಲ್ಲಿ ಮಾಡಿರೋದಾ, ಅದರ್ವೈಸ್ ರಿಯಲ್ ಮಚ್ಚೇನಾ, ಅದರ್ವೈಸ್ ಅದು ಅಕ್ಷಯ್ ಸ್ಟುಡಿಯೋಗೆ ಸಂಬಂಧಪಟ್ಟಿದ್ದ ಅಂದ್ರೆ ಕಲರ್ಸ್ ಕನ್ನಡ ಒಂದು ಏನು ಸೆಟ್ ಪ್ರಾಪರ್ಟಿ ಇರುತ್ತೆ ಅದಕ್ಕೆ ಸಂಬಂಧಪಟ್ಟಿರೋದು ಅಲ್ವಾ, ಅದರ್ವೈಸ್ ಇವರೇ ಈ ತರದ Reels ಒಂದು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೊರಗಡೆಯಿಂದ ತಗೊಂಡ್ ಬಂದು ಈ ತರ Reels ಮಾಡಿದಾರ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಅವ್ರಂದ್ರೆ ಎಲ್ಲಾ ರೀತಿಯ ಇನ್ಫಾರ್ಮೇಶನ್ ಅನ್ನ ಪಡೆದುಕೊಳ್ಳಲಾಗ್ತಿದೆ. ನೀವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ Rajath ಮತ್ತು ವಿನಯ್ ಏನಿದ್ದಾರೆ ಅವರು ಮಾತನಾಡ್ತಿದ್ದಾರೆ ಪೊಲೀಸರ ಹತ್ರ. ಸೊ ಅವರು ಕೂಡ ಎಲ್ಲಾ ರೀತಿಯ ಇನ್ಫಾರ್ಮೇಶನ್ ಅನ್ನ ಕೊಡ್ತಿದ್ದಾರೆ. ಯಾಕೆ ಆ Reels ನ ಶೂಟ್ ಮಾಡಿದ್ರು, ಆ Reels ನ ಶೂಟ್ ಮಾಡೋದಕ್ಕೆ ಕಾರಣ ಏನು, ಮತ್ತೆ ಆ ಮಚ್ನ ಎಲ್ಲಿಂದ ತಗೊಂಡ್ ಬಂದ್ರಿ ಅಂತ ಯಾಕಂದ್ರೆ ಇಲ್ಲಿ ಇಶ್ಯೂ ಆಗಿರೋದೇ ಒಂದು ಮಾರಕಾಸ್ತ್ರದಿಂದ, ಅಂದ್ರೆ ರಿಯಲ್ ಮಚ್ಚನ್ನ ರಿಯಲ್ ಮಾರಕಾಸ್ತ್ರವನ್ನ ಯೂಸ್ ಮಾಡಿ ಅವರು Reels ಶೂಟ್ ಮಾಡೋ ಪಬ್ಲಿಕ್ ಪ್ರಾಪರ್ಟಿಯಲ್ಲಿ Reels ಶೂಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಹೀಗಾಗಿ ಸದ್ಯಕ್ಕೆ ಈ ವಿಚಾರಣೆ ನಡೆಸ್ತಿರೋದು ಕೂಡ ಅದ್ರ ಬಗ್ಗೆನೆ, ಅಂದ್ರೆ ಆ ಮಚ್ಚಿನ ಬಗ್ಗೆನೆ ಹೆಚ್ಚಾಗಿ ಇಲ್ಲಿ ವಿಚಾರಣೆ ಮಾಡ್ತಿರುವಂತದ್ದು ಅವರನ್ನ ಸ್ಥಳ ಮಹಜರ್ನಲ್ಲಿ. ಜೊತೆಗೆ ನೀವು ನೋಡ್ತಿರ್ಬೋದು ಸಾಕಷ್ಟು ಜನ ಕೂಡ ಅಲ್ಲಿ ನಿಂತಿದ್ದಾರೆ. ಅದರಲ್ಲಿ ಕಲರ್ಸ್ ಕನ್ನಡ ವಾಹಿನಿಗೆ ಸಂಬಂಧಪಟ್ಟ ಸಿಬ್ಬಂದಿ ಕೂಡ ಆಗಿರ್ಬೋದು, ಅವರಿಂದ ಕೂಡ ಸದ್ಯಕ್ಕೆ ಆ ಮಚ್ನ ತರಿಸೋ ನಿಟ್ಟಿನಲ್ಲಿ ಪೊಲೀಸರು ವಿಚಾರಣೆ ನಡೆಸ್ತಿರುವಂತದ್ದು. ಅಂದ್ರೆ ನಮ್ಮ ಮುಂದೆ ತಗೊಂಬಂದು ಸಬ್ಮಿಟ್ ಮಾಡಿ ಮಚ್ಚನ್ನ, ಅದಾದ ನಂತರ ಅವರು ಅದನ್ನ ಜಪ್ತಿ ಮಾಡ್ತಾರ, ವಶಕ್ಕೆ ತಗೊಂಡು ಏನ್ ಮಾಡ್ತಾರೆ ಅನ್ನೋದನ್ನ ಸದ್ಯಕ್ಕೆ ಕಾದ್ ನೋಡ್ಬೇಕು. ಆದ್ರೆ ಸದ್ಯಕ್ಕೆ ಮಹಜರ್ ನಡೀತಾ ಇದೆ. ಇಲ್ಲಿಂದ ಅವ್ರನ್ನ ಮೆಡಿಕಲ್ ಚೆಕಪ್ಗೆ ಕರ್ಕೊಂಡು ಹೋಗ್ತಾರ, ಅದರ್ವೈಸ್ ಕೋರ್ಟ್ ಮುಂದೆ ಸಬ್ಮಿಟ್ ಮಾಡಿ ಇವತ್ತು ಏನಾಗುತ್ತೆ ಅಂದ್ರೆ ಅವ್ರಿಬ್ರನ್ನ ಅರೆಸ್ಟ್ ಮಾಡ್ತಾರ, ಅದರ್ವೈಸ್ ಏನಾದ್ರೂ ಅವ್ರಿಬ್ರು ಇವತ್ತೇ ಈಗ ಆಲ್ರೆಡಿ ಅವರು ಮಧ್ಯಾಹ್ನ 2 ಗಂಟೆಗೆ ಪೊಲೀಸ್ ಸ್ಟೇಷನ್ ತಲುಪಿರುವಂತದ್ದು.
ಸೊ ಹೀಗಾಗಿ ಅವರು ಕಾನೂನು ಸಲಹೆ ಪಡೆದುಕೊಂಡೆ, ಅಂದ್ರೆ ಲಾಯರ್ ಬಳಿ ಕಾಂಟ್ಯಾಕ್ಟ್ ಮಾಡಿ ಕಾನೂನು ಸಲಹೆ ಪಡೆದುಕೊಂಡೆ ಅವರು ಏನಾದರೂ ಪೊಲೀಸ್ ಸ್ಟೇಷನ್ಗೆ ಬಂದ್ರ, ಆಲ್ರೆಡಿ ಆಂಟಿಸಿಪೇಟರಿ ಬೇಲ್ಗೆ ಅಪ್ಲೈ ಮಾಡಿದಾರ ಅನ್ನೋದು ಕೋರ್ಟ್ ಮುಂದೆ ಅವರಿಬ್ಬರನ್ನ ಸಬ್ಮಿಟ್ ಮಾಡಿದ ನಂತರ ಗೊತ್ತಾಗುತ್ತೆ. ಸೊ ಇವತ್ತು ಅರೆಸ್ಟ್ ಅಥವಾ ಬೇಲ್ ಆಗಿ ಆಚೆ ಬರ್ತಾರಾ, ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾರಾ ಇಬ್ರು ಅನ್ನೋದು ಕಾದ್ ನೋಡ್ಬೇಕು ಚೈತ್ರ. ಸದ್ಯಕ್ಕೆ ವಿಚಾರಣೆ ಅಂತೂ ಸಖತ್ತು ಸ್ಟ್ರಿಕ್ಟ್ ಆಗಿ ಅಕ್ಷಯ್ ಸ್ಟುಡಿಯೋದಲ್ಲಿ ಸ್ಥಳ ಮಹಜರು ಪ್ರಕ್ರಿಯೆ ನಡೀತಿರುವಂತದ್ದು. ಸೊ ಆಮೇಲೆ ಇನ್ನೊಂದು ಏನ್ ಹೇಳ್ಬೇಕು ಅಂದ್ರೆ, ಸೆಲೆಬ್ರಿಟಿಗಳು ಇಲ್ಲಿ ಸಾಕಷ್ಟು ಪ್ರತಿ ವಾರ ಬರ್ತಾರೆ. ಸೊ ಎಲ್ಲರೂ ಕೂಡ ಇದೇ ಒಂದು ಪ್ಲೇಸ್ ನಲ್ಲಿ Reels ಅನ್ನ ಮಾಡುವಂತದ್ದು. ಸೊ ಹೀಗಾಗಿ ಇವರಿಬ್ರು ಕೂಡ ಇಲ್ಲೇ Reels ಮಾಡಿರುವಂತದ್ದು. ಸೊ ಅದೇ ಪ್ಲೇಸ್ ನ ಈಗ ಪೊಲೀಸರಿಗೆ ತೋರಿಸ್ತಿರುವಂತದ್ದು. ಆದ್ರೆ ಯಾರು ಕೂಡ ಈ ರೀತಿ ಮಾರಕಾಸ್ತ್ರಗಳನ್ನ ಇಟ್ಕೊಂಡು Reels ಮಾಡಿರ್ಲಿಲ್ಲ. ಯಾವುದೋ ಒಂದು ಹಾಡಿಗೆ ಸಂಬಂಧಪಟ್ಟಂಗೆ ಅವ್ರಿಗೆ ಇಷ್ಟವಾದ ಹಾಡಿಗೆ ಎಲ್ಲರೂ ಕೂಡ ಸೆಲೆಬ್ರಿಟಿಗಳು Reels ಮಾಡ್ತಾ ಇದ್ರು ಇದೇ ಪ್ಲೇಸ್ ಅಲ್ಲಿ. ಯಾಕಂದ್ರೆ ಇದೇ ಪ್ಲೇಸ್ ಅಲ್ಲಿ ಒಂದು ಬಿಗ್ ಬಾಸ್ ಇಂಟರ್ವ್ಯೂಸ್ ಆಗಿರ್ಬೋದು, ಜೊತೆಗೆ ಸಿನಿಮಾ ಶೂಟಿಂಗ್ ಆಗಿರ್ಬೋದು, ಮತ್ತೆ ಏನು ಈ ಕಲರ್ಸ್ ಕನ್ನಡ ವಾಹಿನಿಗೆ ಸಂಬಂಧಪಟ್ಟಂತ ಒಂದಷ್ಟು ಶೂಟ್ಗಳೇನಿದೆ ಎಲ್ಲ ಕಾರ್ಯಕ್ರಮಗಳು, ಅದು ಆಲ್ಮೋಸ್ಟ್ ಮಜಾ ಟಾಕೀಸ್ ಸೇರಿದಂತೆ ಸಾಕಷ್ಟು ಶೂಟ್ಗಳು ಇಲ್ಲೇ ನಡೆಯುವಂಥದ್ದು. ಸೊ ಹೀಗಾಗಿ ಎಲ್ಲ ಶೂಟ್ಗಳು ಇಲ್ಲೇ ನಡೆಯೋದ್ರಿಂದ ಸೆಲೆಬ್ರಿಟಿಗಳು ಇಲ್ಲೇ ಸಾಕಷ್ಟು Reels ಗಳನ್ನ ಮಾಡ್ತಾರೆ ಇಡೀ ದಿನ ಇರೋದ್ರಿಂದ. ಸೊ ಹೀಗಾಗಿ ಇವರು ಇಬ್ರು ಕೂಡ ಇಲ್ಲೇ Reels ನ ಶೂಟ್ ಮಾಡಿರುವಂತದ್ದು. ಸದ್ಯಕ್ಕೆ ಆ ಒಂದು ಪ್ಲೇಸ್ ಬಗ್ಗೆ ಮಹಜರು ಮಾಡ್ತಿದ್ದಾರೆ ಪೊಲೀಸರು. ಸದ್ಯಕ್ಕೆ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಪೊಲೀಸ್ಗೆ ಇನ್ನು ಸದ್ಯಕ್ಕೆ ನಾವು ನೋಡ್ತಿರೋ ದೃಶ್ಯಾವಳಿಗಳಲ್ಲಿ ಮಚ್ಚು ಎಲ್ಲೂ ಕಾಣಿಸ್ತಾ ಇಲ್ಲ. ಸೊ ಮಚ್ಚು ಇನ್ನು ತಗೊಂಡ್ ಬಂದ್ ಕೊಟ್ಟಿದಾರ ಅವರಿಗೆ, ಅದರ್ವೈಸ್ ಏನಾದ್ರು ಒಳಗಡೆ ಕರ್ಕೊಂಡೋಗಿ ತೋರಿಸ್ತಿದಾರ? ರಾತ್ರಿ ಆಲ್ರೆಡಿ ಇವರು ಒಂದು ಮಚ್ಚನ್ನ ಸಬ್ಮಿಟ್ ಮಾಡಿದ್ದಾರೆ, ಅದು ರಿಯಲ್ ಅಲ್ವಾ ಏನು ಎತ್ತ, ಇದಕ್ಕೂ ಕೂಡ ಸಿಮಿಲಾರಿಟೀಸ್ ಕಾಣಿಸಲ್ವಾ? ಇದು ಒರಿಜಿನಲ್ ಮಚ್ಚನೆ ತಗೊಂಡ್ ಬಂದು ಸಬ್ಮಿಟ್ ಮಾಡ್ತಾರ, ಅದರ್ವೈಸ್ ಏನಾದ್ರು ಆ ಮಚ್ಚಲ್ದೆ ಫೈಬರ್ ಮಚ್ಚೇನಾದ್ರು ರೊಟ್ಟಿನ ಮಚ್ಚೇನಾದ್ರು ತಗೊಂಡ್ ಬಂದು ಸಬ್ಮಿಟ್ ಮಾಡ್ತಾರ ಅನ್ನೋದು ಕಾದ್ ನೋಡ್ಬೇಕು. ಪೊಲೀಸರು ಆ ನಿಟ್ಟಿನಲ್ಲಿ ಯಾವ ತರ ವಿಚಾರಣೆ ನಡೆಸ್ತಾರೆ ಮತ್ತೆ ಯಾವ ತರ ಅದಕ್ಕೆ ಹೋಲಿಕೆ ಮಾಡ್ಕೊಂಡು ಅದನ್ನ ಫೈಂಡ್ ಔಟ್ ಮಾಡ್ತಾರೆ, ಜೊತೆಗೆ ಇದಾದ ನಂತರ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತ ಕಾದ್ ನೋಡ್ಬೇಕು.